ಚಿತ್ತಾಪುರ್ ನಗರದಲ್ಲಿ ಶರಣ ಹಡಪದ ಅಪ್ಪಣ್ಣನವರ ಜಯಂತ್ಯುತ್ಸವ ಆಚರಣೆಯನ್ನ ಗ್ರೇಡ್ ಟು ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ನಿಜಸುಖಿ ಹಡಪದ ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿಗೆ ಚಾಲನೆ ನೀಡಲಾಯಿತು.
ನಗರದ ಪ್ರಮುಖ ರಸ್ತೆಯ ಮೂಲಕ ನಿಜಸುಖಿ ಹಡಪದಪ್ಪಣ್ಣನವರ ಭಾವಚಿತ್ರ ಭವ್ಯ ಮೆರವಣಿಗೆ ಮಾಡಲಾಯಿತು. ಚಿತ್ತಾಪುರ ತಾಲೂಕಿನ ಹಡಪದಪ್ಪಣ್ಣ ಸಮಾಜದ ವತಿಯಿಂದ ಜರುಗಿದ ನಿಜಸುಖಿ ಹಡಪದಪ್ಪಣ್ಣನವರ ಎಂಟುನೂರ ತೊಂಬತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಶ್ರೀ ಸೋಮಶೇಖರ್ ಶಿವಾಚಾರ್ಯ ಸ್ವಾಮೀಜಿಗಳು, ಕಾಂಬಳೇಶ್ವರ ಮಠ ಚಿತ್ತಾಪುರ್ ಮತ್ತು ಶ್ರೀ ಬಾಲ ರಾಜಶಿವಯೋಗಿ ಶಿವ ಮಹಾಸ್ವಾಮಿಗಳು, ಶಹಾಬಾದ್ ಗ್ರೇಡ್ ತ್ರೀ ತಹಶೀಲ್ದಾರರು ರಾಜಕುಮಾರ್ ಮರ್ತೂಕರ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀಗಳು ಹಾಗೂ ಸಮಾಜದ ಮುಖಂಡರಾದ ಈರಣ್ಣ ಹಡಪದ್ ಮಾತನಾಡಿದರು.
ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಇದೆ. ಎಷ್ಟು? ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ. ಊರಿಗೆ ಒಂದ್ ಮನೆ ಎರಡು ಮನೆ ಆದ್ರೆ ಕೂಡ ಈ ಚಿತ್ತಾಪುರ ತಾಲೂಕಿನಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಇದ್ದೀವಿ. ಇವತ್ತೊಂದು ಬಹಳ ಕಡಿಮೆ ಬಂತದ. ಯಾಕಪ್ಪ ಅಂದ್ರೆ ನಮ್ಮ ಶರಣರಿಗೆ ಇವತ್ತು ನಮ್ಮ ಹಡಪದ ಸಮಾಜದ ಹಡಪದ ಅಪ್ಪಣ್ಣ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣ ಜೊತೆಗೂಡಿ ಪಾರ್ಲಿಮೆಂಟ್ ಕಟ್ಟದಂತಹ ವ್ಯಕ್ತಿ, ಮಹಾನ್ ಭಾವ, ಮಹಾನ್ ಪುರುಷ ಬಸವಣ್ಣನವರ ಜೊತೆಯಲ್ಲಿ ಮೂಢಚಾರ, ಮೂಢನಂಬಿಕೆ, ಮೂಢಚಾರಗಳನ್ನು ಹೋಗಲಾಡಿಸಲು, ಜಾತಿ ಭೇದ ಶೋಷಣೆ ಹೋಗಲಾಡಿಸಲು ಹೋರಾಟ ಮಾಡಿದಂತ ಹಡಪದ ಅಪ್ಪಣ್ಣರು. ಒಂದು ವೇಳೆ ಅಂತ ಒಂದು ಶರಣರ ಜಯಂತಿಗೆ ಬರಬೇಡ ಅಂತ ಕಡಿವಾಣ ಹಾಕ್ತೀರಿ, ಏನೋ ಹೇಳ್ತೀರಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ಆದ್ರೆ ಇವತ್ತು ನಮ್ಗೆ ಒಂದು ಹೆಮ್ಮೆ ಏನದಪ್ಪ ಅಂದ್ರ ನಾಗರಾಜ್ ಸಾತ್ಪುರಮು ಸಮಾಜದ ಹಿರಿಯ ಜೀವಿ ಇತ್ತು ಕಾರ್ಯಕ್ರಮ ಮಾಡ್ಬೇಕಾದ್ರೆ ದಿನನಿತ್ಯ ಹದಿನೈದು ದಿವಸಗಳ ಕಾಲ ಬಡದಾಡಿ ಇವತ್ತು ದಿವಸ ಒಂದು ಸರ್ಕಾರಿ ಕಾರ್ಯಕ್ರಮ ಮಾನ್ಯ ತಹಸೀಲ್ದಾರ್ ಒಪ್ಪಿರ್ತಾರ, ಒಪ್ಪಿರ್ತಾರ. ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಏನ್ ಮೆರುಗು ತಂದಿದೆ ಇಡೀ ಈ ಚಿತ್ತಾಪುರದಲ್ಲಿ ಗಲ್ಲಿ ಗಲ್ಲಿ ಮುಖ್ಯ ರಸ್ತೆಗಳಲ್ಲಿ ಹಡಪದಪ್ಪನ ಭಾವಚಿತ್ರ ಇವತ್ತ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ತಹಸೀಲ್ದಾರ್ ನೇತೃತ್ವದಲ್ಲಿ ಇವತ್ತು ಚಿತ್ತಾಪುರ ನಗರದಲ್ಲಿ ಅಡ್ಡಾಡ್ ಬಂತು. ಹೊರಗೆ ಹಾಗೆ ಬಂದಿಲ್ಲ, ಪೂಜ್ಯರ ಒಂದು ನೇತೃತ್ವದಲ್ಲಿ, ಇಬ್ಬರು ಪೂಜ್ಯರ ನೇತೃತ್ವದಲ್ಲಿ ಇವತ್ತು ಬಾಬಾ ಸಾಹೇಬರ ಅಂತ ಒಂದು ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರವರಿಗೆ ಹೂವಿನ ಹಾರ ಹಾಕಿ ಅವರು ಗೌರವ ಕೊಡ್ತಕ್ಕಂಥ ಮೂಲಕ ನಾಗಾವಿ ನಾಡು ಅಂತಾರ, ನಾಗಾವಿ ನಾಡು ಅಂತಾರ, ಆ ನಾಗಾವಿ ದೇವಿ ಕೂಡ ಇವತ್ತು ಹಾರ ಹಾಕಿ ಅವ್ರಿಗೆ ಕೂಡ ಒಂದು ಗೌರವ ಕೊಟ್ಟು ವಿಶ್ವಗುರು ಬಸವಣ್ಣ ಇವತ್ತು ಮಹಾಮಾನವದ ವಿಶ್ವಗುರು ಬಸವಣ್ಣ ಒಂಬೈನೂರು ವರ್ಷಗಳ ಮೊದಲು ಈ ಇಡೀ ಪ್ರಪಂಚಕ್ಕೆ, ಈ ದೇಶಕ್ಕೆ, ಪ್ರಪಂಚಕ್ಕೆ ಪಾರ್ಲಿಮೆಂಟ್ ತೋರ್ತಕ್ಕಂಥ ಮಹಾನ್ ವ್ಯಕ್ತಿ, ಮಹಾನ್ ಭಾವ, ಮಹಾನ್ ಪುರುಷ, ಅವ್ರಿಗೆ ಕೂಡ ಗೌರವ ಕೊಟ್ಟು ಬಂದೇವು ಅಂತಂದ್ರೆ ಇವತ್ತಿನ ದಿವಸ ಹಡಪದ ಅಪ್ಪಣ್ಣ ಜಯಂತಿ ಎಲ್ಲಿ ಭಾಗ್ಯದ ಜನಸಂಖ್ಯೆ ಕಮ್ಮಿ ಇರ್ಬೋದು, ಭಾಗ್ಯದ ಜನಸಂಖ್ಯೆ ಕಮ್ಮಿ ಇರ್ಬೋದು, ಇಲ್ಲಿ ಬಂದವರು ನೀವು ಬಹಳ ಪುನೀತರು. ನಿಮ್ಗೆ ಹಡಪದಪ್ಪಣ್ಣ, ವಿಶ್ವಗುರು ಬಸವಣ್ಣ, ಬಾಬಾ ಸಾಹೇಬ ಒಳ್ಳೇದು ಮಾಡಂತ ಇವತ್ತೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ನೀವು ಬಂದು ಪೂಜ್ಯರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಗೌ- ಗೌರವ ಕೊಟ್ಟು ಇವತ್ತಿನ ದಿವಸ ಅಪ್ಪಣ್ಣನಿಗೆ.
ಗೌರವ ಕೊಟ್ಟು ಮತ್ತು ಎಲ್ಲಾ ಶರಣರಿಗೆ ಗೌರವ ಕೊಟ್ಟು ಇದು ಅರ್ಥಗರ್ಭಿತವಾದ ಹಡಪದ ಅಪ್ಪಣ್ಣನವರು ಜಯಂತಿ ಮಾಡಕ್ಕೆ ತಾವು ಕೂಡ ಪೂಜ್ಯರ ನೇತೃತ್ವದಲ್ಲಿ ಕಾರಣೀಭೂತರಾಗಿರಿ ಅಂತ ಇವತ್ತಿನ ದಿವಸ ತಮಗೂ ಕೂಡ ಹೇಳುತ್ತಾ, ಇವತ್ತಿನ ದಿವಸ ಬಹಳಷ್ಟು ಮಾತಾಡೋಣ ಅಂತ ಹೇಳ್ಯಾರ. ನಮ್ಮ ಚಿಕ್ಕರಿಗೆ ಹೊಳಿತಿದ್ದೆವು. ಅದ್ರ ದಯವಿಟ್ಟು ಸಮಯದ ಅಭಾವದ ಪೂಜ್ಯರ ಆಶೀರ್ವಚನದ ಮಾನ್ಯ ಉದ್ಘಾಟಕರು ಮತ್ತು ತಹಸೀಲ್ದಾರ್ ಸಾಹೇಬರು ಕೂಡ ಮಾತಾಡೋರು. ಅದಕ್ಕೋಸ್ಕರ ಎರಡು ನುಡಿಯಲ್ಲಿ ನಮಗೆಲ್ಲ ದೇವರು ಆಯುಷ್ ಆರೋಗ್ಯ ಒಳ್ಳೆಯದು ಕೊಟ್ಟು ಕಾಪಾಡಿ ಅಂತ ಹೇಳ್ತೀವಿ. ದಿವಸ ನಾವು ಹೆಚ್ಚಿಗೆ ಮಾತಾಡಲ್ಲ, ಯಾಕಂದ್ರೆ ನಮ್ಮ ಭಾಷೆಗಳು ಕೇಳಿ ನೀವು ಈ ಮಾತಾಡಲಾರದೆ ಸಮಯದ ಅಭಾವದಕ್ಕಾಗಿ ನಾನು ಎರಡು ಮಾತುಗಳನ್ನು ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ.
ಬರ್ತಾರೆ. ಸಮಾಜದ ಅಧ್ಯಕ್ಷರಾದ ಮೇಲೆ, ಮಠಾಧೀಶರಾದ ಮೇಲೆ, ತಹಸೀಲ್ದಾರ್ ಆದ ಮೇಲೆ, ಎಂ ಎಲ್ ಎ ಆದ ಮೇಲೆ, ಮಂತ್ರಿಗಳಾದ ಮೇಲೆ ನಮಗ ಬರದ ಕಷ್ಟ ಉಳಿದವ್ರು ಯಾರಿಗೂ ಬರಂಗಿಲ್ಲ. ಆ ತಾಕತ್ತಿದ್ದಾಗ ಮಾತ್ರ ನಾವು ಕುರ್ಚಿ ಮೇಲೆ ಕುಂದಿರ್ಬೇಕು, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಬಿಡ್ಬೇಕಾಗ್ತದೆ. ಇವತ್ತು ಈ ಕಾರ್ಯಕ್ರಮ ಬಹುಶಃ ನಾನು ಆ ಮೊಬೈಲ್ದಲ್ಲಿ ನೋಡಿದಾಗ ಈ ಕಾರ್ಯಕ್ರಮ ಆಗಬಾರ್ದು ಕರೆ ಅಂದ್ರ, ಆದ್ರೆ ಆ ಕಾರ್ಯಕ್ರಮದ ಯಶಸ್ವಿ ಯಾರಿಗಾದರೂ ಸಲ್ತಿದ್ರೆ ನಮ್ಮ ನಾಗರಾಜ ಸಾತ್ನೂರ್ ಅವರಿಗೆ ಸಲ್ತದೆ ಅನ್ನುವಂತಹ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಾಚಿಕೆ ಬರ್ಬೇಕು ನಮಗ, ತಾಲೂಕದವ್ರಿಗೆ ನಾಚಿಕೆ ಬರ್ಬೇಕು, ಊರಾನವ್ರಿಗೆ ನಾಚಿಕೆ ಬರ್ಬೇಕು. ಹೊರಗಿಂದ ಬಂದಾರ, ಈರಣ್ಣ ಬಂದಾರ, ನಮ್ಮ ಬಸವರಾಜ್ ಸೂಗೂರವ್ರು ಬಂದಾರ, ಭಗವಂತ್ ಸರ್ ಬಂದಾರ, ಹೊರಗಿನವರೆಲ್ಲರೂ ಆ ಹಳ್ಳಿ ಈ ಹಳ್ಳಿಯಿಂದ ಬಂದಾಗ ಇವತ್ತು ನಮ್ಮೂರಿನ ಅಭಿಮಾನ, ನಮ್ಮ ಸಮಾಜದ ಗುರುವಿನ ಜಯಂತ್ಯೋತ್ಸವವನ್ನು ನಾವು ಮಾಡದೆ ಮತ್ಯಾವ ಸಮಾಜದವ್ರು ಮಾಡ್ಬೇಕ್ರಿ, ಮತ್ಯಾವ ಸಮಾಜದವ್ರು ಮಾಡ್ಬೇಕು. ಈ ಅಭಿಮಾನ ಎಲ್ಲಿಯವರೆಗೂ ಬರೋದಿಲ್ಲ ಅಲ್ಲಿಯವರೆಗೂ ನೀವು ಗುರುದ್ರೋಹಿಗಳಾಗಿರ್ತೀರಿ ಅನ್ನುವಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇವತ್ತು ಹಡಪದ ಅಪ್ಪಣ್ಣ ಅಂತಂದ್ರೆ ನಾವು ನಾವು ಹಡಪದ ಇದ್ದಂಗ ಅಂತ ತಿಳ್ಕೊಂಡಿವಿ, ಬಹುಶಃ ನಾವೇನ್ ಅದೀವಲ್ಲ ಹಾಗೆ ನಮ್ಮ ಅಪ್ಪಣ್ಣ ಇರ್ಬೇಕಂತ ನಾವು ತಿಳ್ಕೊಂಡಿವಿ. ಒಂದ ಮಾತನ್ನ ಹೇಳ್ತೇನೆ, ವಿಶ್ವಗುರು ಬಸವಣ್ಣ ಒಂದು ಸಮಯಕ್ಕ ಹಡಪದ ಅಪ್ಪಣ್ಣನ ಪಾದ ಮುಟ್ಟಬೇಕಂತ ಪ್ರಯತ್ನ ಮಾಡಿದ. ಪಾದ ಮುಟ್ಟಬೇಕಂತ ನೋಡಿ, ಎಲ್ಲಿಯ ಬಸವಣ್ಣ, ಎಲ್ಲಿಯ ಹಡಪದ ಅಪ್ಪಣ್ಣ. ಬಸವಣ್ಣನ ಸೇವೆ ಮಾಡಿಕೊಂಡು ಆಪ್ತ ಕಾರ್ಯದರ್ಶಿ ಆಗಿರುವಂತ ಹಡಪದ ಅಪ್ಪಣ್ಣನಿಗೆ ಒಂದು ಸಂದರ್ಭದೊಳಗ ಏನೋ ಕಾಲಿಗೆ ಒಂದು ಗಾಯ ಆಗಿರ್ತದೆ, ಒಂದು ಬಕ್ಕಿ ಆಗಿರ್ತದೆ. ಆವಾಗ ಬಸವಣ್ಣವರು ನೋಡ್ತಾರೆ, ಅದನ್ನ ನೋಡಿ ಹಡಪದ ಅಪ್ಪಣ್ಣನಿಗೆ ಹೇಳ್ತಾರೆ, ನೀವು ಪೂಜಾ ಪ್ರಸಾದ ಮಾಡಿಕೊಂಡು ಒಂದು ತಾಸು ಆರಾಮ ಮಾಡ್ರಿ ಅಂತ ಹೇಳಿ ಅವರಿಗೆ ಮಲಗಿಸಿ ಬಸವಣ್ಣವ್ರು ಹೋಗ್ತಾರೆ. ಹೋಗಿ ಆ ಕಾಲಿಗೆ ಹಚ್ಚುವಂತ ಆವಾಗ ಸಿಗುವಂತ ಏನೋ ಗಿಡಮೂಲಿಕೆಯ ಒಂದು ಔಷಧವನ್ನ ತಂದು ಈಗ ಹಡಪದ ಅಪ್ಪಣ್ಣವರು ಮಲ್ಕೊಂಡಾರ ಅಂತೇಳಿ ಸಾವಕಾಶ ಅವರು ರೂಮಿಗೆ ಹೋಗಿ ಹೆಜ್ಜೆ ಇಡ್ತಾರೆ. ಆದ್ರೆ ಅಪ್ಪಣ್ಣ ಎಷ್ಟು ಸೂಕ್ಷ್ಮಿಯಾಗಿ ಎಷ್ಟು ತೀಕ್ಷ್ಣ ಮತಿಗಳಾಗಿದ್ರು ಅಂತಂದ್ರೆ, ಬಸವಣ್ಣ ಯಾವಾಗ ಹೆಜ್ಜೆ ಇಟ್ಟ ಆವಾಗ ತಟ್ಟನೆ ಎದ್ದು ಬಿಟ್ರು. ಯಾರು? ಅಪ್ಪಣ್ಣನವರು. ತಟ್ಟನೆ ಎದ್ದಾಗ ಆವಾಗ ಕೇಳ್ತಾರೆ, ಆವಾಗ ಅವ್ರ ಹೆಸರು ಏನಿತ್ತು ಮೊದಲು? ಜೀವಣ್ಣ ಅಂತಿತ್ತು. ಏನೋ ಜೀವಣ್ಣ ಅಂತಿತ್ತು. ಯಾರ್ದು? ಹಡಪದ ಅಪ್ಪಣ್ಣಂದು.
ಬಸವಣ್ಣ ಯಾವಾಗ ಹೆಜ್ಜೆ ಇಟ್ಟ ತಟ್ಟನೆ ಎದ್ದು ನೋಡ್ತಾನೆ ಬಸವಣ್ಣವರಿಗೆ, ಅಪ್ಪೋರೆ ನೀವ್ಯಾಕೆ ಇಲ್ಲಿ ಬಂದ್ರಿ, ನನ್ನ ಹತ್ರ ಯಾಕೆ ಬಂದ್ರಿ, ಕೈಯೊಳಗೆ ಏನೋ ಹಿಡ್ಕೊಂಡು ಬಂದಿರಲ್ಲ ಅಂದಾಗ ಬಸವಣ್ಣವ್ರು ಹೇಳ್ತಾರೆ, ಇಲ್ಲಪ್ಪ ಕೈಯೊಳಗ ಔಷಧಿ ಇದೆ, ಅದಕ್ಕೆ ನಿನ್ನ ಕಾಲಿಗೆ ಸ್ವಲ್ಪ ನೋವಾಗಿತ್ತಲ್ಲ, ಆ ಗಾಯಕ್ಕ ಔಷಧಿ ತಂದೀನಿ, ನಾನು ಹಚ್ಚಬೇಕಂತ ಮಾಡೀನಿ ಅಂದಾಗ ಆವಾಗ ಅಪ್ಪಣ್ಣ ಹೇಳ್ತಾನೆ, ಯಪ್ಪ ನನಗೆ ಯಾವ ಪಾಪಕ್ಕೆ ಕೆಡವಬೇಕಂತ ಮಾಡೀನಿ, ನನ್ನನ್ನ ಯಾವ ಪಾಪಕ್ಕೆ ಕೆಡವಬೇಕಂತ ಮಾಡಿ ಹತ್ತು ಹದಿನೈದು ವರ್ಷ ನಿನ್ನ ಸೇವೆಯನ್ನ ಮಾಡೀನಿ, ನನಗೆ ಪಾದ ಮುಟ್ಟಿ ಮತ್ತೆ ಯಾವ ಪಾಪಕ್ಕೆ ಕೆಡವಬೇಕಂತ ಮಾಡಿ ಅಂದಾಗ ಬಸವಣ್ಣವ್ರು ಹೇಳ್ತಾರೆ, ನಾನು ಮನಿ ಬಿಟ್ಟು ಬರುವಾಗ ನನ್ನ ಅಕ್ಕ ಬರಲಿಲ್ಲ, ನನ್ನ ತಂಗಿ ಬರಲಿಲ್ಲ, ನಮ್ಮ ಅಪ್ಪ ಬರಲಿಲ್ಲ, ನಮ್ಮ ಅವ್ವ ಬರಲಿಲ್ಲ, ಆದ್ರೆ ನನ್ನ ಜೊತೆಯಾಗಿದ್ದವನು ನನ್ನ ಅಣ್ಣ ಆಗಿ, ನನ್ನ ಅಕ್ಕ ಆಗಿ, ನನ್ನ ತಂಗಿಯಾಗಿ, ನನ್ನ ತಂದೆ ತಾಯಿಯಾಗಿ. ಬಹುಶಃ ಬಸವಣ್ಣ ಒಂದು ವಚನ ಬರೆದ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಬರ್ದಾನಲ್ಲ, ಬಹುಶಃ ಅದೇ ಸಂದರ್ಭಕ್ಕೆ ಬರ್ದಿರ್ಬೇಕು ಅಂತ ನನಗನ್ನಿಸ್ತದೆ. ಬಸವಣ್ಣ ಹೇಳ್ತಾರೆ, ನನ್ನ ತಂದೆ ತಾಯಿಯಾಗಿ ಹನ್ನೆರಡು ಹದಿನೈದು ವರ್ಷ ಸೇವಾ ಮಾಡಿದವ ನಿನ್ನ ಪಾದಕ್ಕ ಈ ಔಷಧಿ ಹಚ್ಚಬೇಕಂತ ಮಾಡೀನಿ ಅಂದಾಗ ಆವಾಗ ಹಡಪದ ಅಪ್ಪಣ್ಣನವರು ಬಸವಣ್ಣವರು ಪಾದ ಹಿಡ್ಕೊಂಡು ಗಳಗಳ ಗಳಗಳ ಅತ್ತು ಬಿಡ್ತಾರೆ. ಯಪ್ಪ, ಅಂತ ಪಾಪದ ಕೆಲಸ ನೀ ಮಾಡಕ್ ಹೋಗ್ಬೇಡ, ನಾನು ನಿನ್ನ ಸೇವಾ ಮಾಡೀನಿ, ಆ ಪುಣ್ಯ ನನ್ನ ಪಾಪ ಎಲ್ಲ ಕಳ್ಕೊಂಡೀನಿ ಅಂದಾಗ ಬಸವಣ್ಣವರು ಆವಾಗ ಆ ಜೀವಣ್ಣ ಏನಿತ್ತಲ್ಲ, ಜೀವಣ್ಣ ಎದ್ದು ನಿಂತು ಜೋರಾಗಿ ಅಪ್ಕೊಳ್ತಾರೆ. ಆವಾಗ ಜೀವಣ್ಣ ಹೋಗಿ ಹಡಪದ ಅಪ್ಪಣ್ಣ ಅಂತ ಹೆಸರು ಬರ್ತದೆ. ಯಾಕೆ? ಬಸವಣ್ಣವರು ಅಪ್ಕೊಂಡಿದ್ದಕ್ಕಾಗಿ ಆ ಹೆಸರು ಬದಲಾಯಿತು, ಜೀವಣ್ಣ ಹೋಗಿ ಅಪ್ಪಣ್ಣ ಅನ್ನುವಂತ ಹೆಸರು ಬಂತು ಅನ್ನುವ. ನೋಡ್ರಿ, ಒಬ್ಬ ಬಸವಣ್ಣ ಅಪ್ಪಣ್ಣನ ಪಾದ ಹಿಡ್ಕೋತೀನಿ ಅಂತಂದ್ರೆ ಅಪ್ಪಣ್ಣನವರ ವ್ಯಕ್ತಿತ್ವ, ಅವರ ಶಕ್ತಿ ಎಂಥದ್ದಿತ್ತು ಅನ್ನುವಂಥದ್ದನ್ನ ಇವತ್ತು ನಮ್ಮ ಸಮಾಜ ಅರ್ಥ ಮಾಡ್ಕೊ.